ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ಈ ರಾಮಾಚಾರಿಯ ಕಣಕುವ ಕಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟುವುದೇ ಇಲ್ಲ. ಈ ಮಣ್ಣಿನ ಮಗ ಇವನು, ಈ ನಾಡಿನ ಸಿರಿಯೋನು.
<laughs> ಹೆಣ್ಣು ಹೊಣ್ಣು ಮನದಲ್ಲಿ ಕಂಡು ಬಯಸದಿರುವುದು ಆ ಮುಕ್ಕಣ್ಣನಿಗೂ ಸಾಧ್ಯವಿಲ್ಲ. ನಾನು ಬಯಸಲಿ ಹೋದಲ್ಲಿ ಹೆಣ್ಣು ಇದೆ. ಮಾರಿಕೊಂಡು ಸೈನಿ ಹೊಡೆಯಲು ಸಾಕಷ್ಟು ದಯಾನಂದನ ಆಸ್ತಿ ಇದೆ. ನಾ ಬಯಸಿದ್ದು ಸುವರ್ಣ, ನಿನ್ನ ಅಂಗ ಸುಖವಲ್ಲ, ನಿನ್ನ ತಂದೆಯವರು ಗಳಿಸಿಟ್ಟ ಅಪಾರವಾದ ಆಸ್ತಿ. ಅದಕ್ಕೋಸ್ಕರ ಹೂಡಿರುವೆ ಈ ಆಟ, ಸುಮ್ಮನೆ ಹಾಕಿರುವೆ ನಿನ್ನ ಮೇಲೆ ಪ್ರೇಮದ ನೋಟ. ಹಿಡಿದ ಮೇಲೆ ನನ್ನದೊಂದೇ ಹಠ, ಮದುವೆ ಆಗು ತನಕ ಸುಳ್ಳು ಪ್ರೇಮದ ಆಟ ತೋರಿಸಿ ಮದುವೆ ಆದ ಮರುದಿನವೇ ಇವರ ಸಕಲ ಸಂಪತ್ತೆಲ್ಲ ಎತ್ತಿ ಹಾಕಿ ಇವಳನ್ನು ಕಲ್ಲಿನ ಗಾಣದಲ್ಲಿ ನೂಕುವುದೇ ನನ್ನ ಕೆಲಸ. ನನ್ನ ಕೆನ್ನೆಗೆ ಹೊಡೆದು ಹೆಣ್ಣು ಇದ್ದಾಳಲ್ಲ ಭಾಗ್ಯ, ಅವಳನ್ನು ಅಪಹರಿಸಿಕೊಂಡು ಹೋಗಿ ಬೆಂಗಳೂರಿನಲ್ಲಿ ವಿಲಾಸ ಜೀವನ ನಡೆಸುವುದೇ ನನ್ನ ಗುರಿ.